ಬಹಳ ಪ್ರಮುಖವಾಗಿ ಇವತ್ತು ರಾಷ್ಟ್ರಪತಿಯರ ಕಾರ್ಯಕ್ರಮದಲ್ಲಿ ಗೌರವವನ್ನ ನೀಡಿ ಅವರನ್ನ ಗೌರವಿಸಲಾಯಿತು.
ಎಸ್, ಅನಂತ್ನಾಗ್ಗೆ ಕೇಂದ್ರ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ಘೋಷಿಸಿತ್ತು. ಇಂದು ರಾಷ್ಟ್ರಪತಿ ಭವನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ananth nag Padma Bhushan ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಹಿರಿಯ ನಟರಿಗೆ ಇದೇ ಮೊದಲ ಬಾರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಕಲಾ ಸೇವೆಯಲ್ಲಿ ದಶಕಗಳ ಸೇವೆ ಸಲ್ಲಿಸಿದ್ರು. ananth nag ಅವರಿಗೆ ಯಾವುದೇ ಪದ್ಮ ಪುರಸ್ಕಾರ ದೊರಕಿರಲಿಲ್ಲ ಎಂಬ ಕೂಗು ಅವರ ಅಭಿಮಾನಿಗಳಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಜನ ಕನ್ನಡಿಗರನ್ನು ಕೂಡ ಕಾಡ್ತಾ ಇತ್ತು.
Shri Anant Nag, Kala film.
ಈಗ ananth nag Padma Bhushan ಪ್ರಶಸ್ತಿ ಸ್ವೀಕರಿಸುವ ಮೂಲಕ ದಶಕಗಳ ಆ ಕೂಗಿಗೆ ಈಗ ಮುಕ್ತಿ ಸಿಕ್ಕಂತಾಗಿದೆ.
Shri Anant Nag, Kala film. Shri.
ಖುಷಿ ವಿಚಾರ.
ಹೌದು,
ಆಲ್ ರೈಟ್, ಇನ್ನು ನೋಡಿ, ಇದು ಇನ್ನೂ ಇವತ್ತು ಮತ್ತೆ ಹೊಸ ಮೂವತ್ತೆರಡು ಕೇಸ್ ಅಂತೆ ಕೊರೋನಾ. ನೂರು ಆಯಿತು ಒಟ್ಟು. ತೊಂಬತ್ತಾರು ಜನರಿಗೆ ಹೋಮ್ ಐಸೋಲೇಷನ್ ಹೇಳಿದಾರಂತೆ. ಹೆದರ್ಕೊಳ್ಳೋದೇನು ಬೇಡ, ಮುಂಜಾಗ್ರತೆ ವಹಿಸೋಣ. ಈಗ ಒಂದು ಅವೇರ್ನೆಸ್ ಇನ್ನೂ ಕ್ರಿಯೇಟ್ ಆಗಬೇಕು. ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು ಮತ್ತು ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರು ಮಾಸ್ಕ್ ಹಾಕ್ಕೊಂಡು ಓಡಾಡಿ, ಮಾಸ್ಕ್ ಹಾಕ್ಕೊಂಡು ಓಡಾಡಿ.
ಗರ್ಭಿಣಿ ಮಕ್ಕಳು ಓಡಾಡಬೇಕು.
ನಾನು ಜಾಸ್ತಿ ನೋಡ್ತಾ ಇಲ್ಲಪ್ಪ ಎಲ್ಲೂ ಮಾಸ್ಕ್ ಹಾಕ್ಕೊಂಡು ಓಡಾಡೋದು.
ಸಿ ಎಂ ಮಾತ್ರ ಮೊನ್ನೆ ಹಾಕೊಂಡಿದ್ರು.
ಹಾಂ, ಸೊ ಓಡಾಡಿ ಆದಷ್ಟು ಜನ ಬಿಡೋ ಪ್ರದೇಶಗಳನ್ನು, ಜಾತ್ರೆ ಅದು ಇದು ಏನೇನೋ ಇರ್ತಾವಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇನ್ನೂ ಅಂಥ ಪರಿಸ್ಥಿತಿ ಏನು ಉದ್ಭವ ಆಗಿಲ್ಲ, ಭಯ ಬೇಡ. ಇದು ಈ ದಿನದ ರಾ ನ್ಯೂಸ್. ನಾನು ಮತ್ತು ಅಖಿಲೇಶ್ ಹೋಗ್ಬಿಟ್ಟು ಬರ್ತೀವಿ. ನಾಳಿನ ರಾ ನ್ಯೂಸ್ನಲ್ಲಿ ಮತ್ತೆ ಭೇಟಿ ಆಗ್ತೀವಿ. Guarantee News, ಸುದ್ದಿ ಖಚಿತ.
ನ್ಯಾಯ ನಿಶ್ಚಿತ.